ಅನ್ನುವಂಥ ಏಕೈಕ ಉದ್ದೇಶ ಮಾಡಿದಂಥ ಅವೆಲ್ಲರೂ ಈ ಒಂದು ಸಂದರ್ಭದಲ್ಲಿ ನಮ್ಗೆಲ್ಲರಿಗೂ ಇವತ್ತು ಶಕ್ತಿಯನ್ನು ತುಂಬಲಿಕ್ಕೆ ಈ ಕಾರ್ಯ ಕಾರ್ಯಕ್ರಮದ ಜನತೆ ಎಸಲಿಕ್ಕೆ ನಮ್ಮ ಜನತೆ ವ್ಯಕ್ತ ರಾಜ್ಯಪಾಲರು ಈ ಕಾರ್ಯಕ್ರಮಕ್ಕೆ ಬಂದು ನಮಗೆಲ್ಲರಿಗೂ ನಿಜಕ್ಕೂ ಶಕ್ತಿಯನ್ನು ತುಂಬಿದ್ದಾರೆ ಅವರ ಉಪಸ್ಥಿತಿಯನ್ನು ಗೌರವಿಸಿ ಹಾಗೆ ಸದಾ ಕಾಲ ನಮ್ಮ ಕನ್ನಡ ನಾಡಲ್ಲಿ ಯಾವುದೇ ಸರ್ಕಾರ ಇರಲಿ ಎಲ್ಲ ಸರ್ಕಾರ ಪಕ್ಷಾತೀತವಾಗಿ ಜಾತಿತೀತವಾಗಿ ಎಲ್ಲ ಸರ್ಕಾರಗಳು ನಮ್ಮ ಪರಮ ಪೂಜ್ಯ ಜಗದ್ಗುರುಗಳ ಒಂದು ಸಲಹೆ ಮತ್ತು ಮಾರ್ಗದರ್ಶನವನ್ನು ಪಡೆದು ಏನೆಲ್ಲ ನಾಡಪ್ರಭು ಕೆಂಪೇಗೌಡರಿಗೆ ಗೌರವ ಸಲ್ಲಬೇಕಾಗಿದೆಯೋ ಅಷ್ಟು ಗೌರವಗಳನ್ನು ಎಲ್ಲ ಸರ್ಕಾರಗಳನ್ನು ಬಹಳಷ್ಟು ಪ್ರೀತಿಯಿಂದ ಗೌರವದಿಂದ ಎಲ್ಲರೂ ಸಂಸ್ಥೆಗೆ ಮುಖ್ಯ ಕಾರಣಕ್ಕೂ ಯಾರು ಅಂದರೆ ಅದು ನಮ್ಮ ಪರಮ ಪೂಜೆ ಜಗದ್ಗುರುಗಳಾಗಿರುವಂಥ ಶ್ರೀ ಜಿ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮಿಗಳು ಹಾಗೆ ಬಹಳ ಪ್ರೀತಿಯಿಂದ ಹಾಗೆ ನಮ್ಮ ಪರಮ ಪೂಜ್ಯ ಸ್ವಾಮಿಗಳಾದಂಥ ನಂಜಾತು ಸ್ವಾಮಿಗಳು ಅವರಂತೂ ಬಹಳ ಸ್ಟ್ರಾಂಗ್ ಆಗಿ ಯಾವತ್ತು ಸಂದೇಶ ಕೊಡುವಂಥದ್ದಾಗ್ತಿದೆ ಅವರ ದಿವ್ಯ ಸಾನ್ನಿಧ್ಯವನ್ನು ಗೌರವಿಸಿ ಹಾಗೆ ನಮ್ಮ ಪರಮ ಪೂಜ್ಯ ಸ್ವಾಮಿಗಳು ವಿಶ್ವ ಒಪ್ಪಲಿಗನ್ನ ಮಠದ ಗುರುಗಳಾಗಿರುವಂಥ ಜಗದ್ಗುರುಗಳಾಗಿರುವಂಥ ನಿಶ್ಚಲನಂದ ಸ್ವಾಮಿಗಳ ಉಪಸ್ಥಿತಿಯನ್ನು ಗೌರವಿಸಿ ಆದ್ಮೇಲೆ ನಿಮ್ಗೆ ಹೇಳಬೇಕು ಅಂದರೆ ಈ ಕಾರ್ಯಕ್ರಮ ಬಹಳ ಸುಲಭವಾಗಿ ನಾವು ಮಾಡೋಕ್ಕಾಗ್ತೀವಿ ಯಾಕೆಂದ್ರೆ ಕೆಂಪೇಗೌಡರು ಎಸ್ ಹೇಳಿದ ತಕ್ಷಣ ಎಲ್ಲರೂ ಸಾಕಾರ ಕೆಂಪೇಗೌಡ ಅಂತ ಎಷ್ಟೇ ಸಾಕು ನಾನು ಜೊತೆ ಇದ್ದೀನಿ ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತೀವಿ ನಿಮ್ ಸಹಕಾರ ಕೊಡ್ತೀವಿ ಎಲ್ಲ ರೀತಿಯಾದಂಥ ಬೆಂಬಲವನ್ನು ಕೊಡ್ತೀವಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಿ ಇವತ್ತು ನೋಡಿ ನಮ್ಮ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರು ಒಂದು ಕರೆಗೆ ಈ ದಿನ ಇಂಥ ಸಮಯ ಸರ್ ಬರಬೇಕು ಅಂತ ತಕ್ಷಣ ಬಂದ ಹಾಗೆ ನಮ್ಮ ಪ್ರತಿಪಕ್ಷದ ನಾಯಕರಾಗಿರುವಂತ ಅಶೋಕ್ ಅವರಾಗಲಿ ಚಲವಾದ ನಾರಾಯಣಸ್ವಾಮಿ ಆಗಲಿ ನಮ್ಮ ರಾಜ್ಯ ಭಾರತೀಯ ಜನತಾ ಪಾರ್ಟಿ ವಿಜೇಂದ್ರ ಅವರಿಗೆ ಜಸ್ಟ್ ಒಂದು ಕಲೆ ಕೊಟ್ಟೆ ಒಂದು ಕಲೆಗೆ ತಕ್ಷಣ ಬಂದು ಈ ಕಾರ್ಯಕ್ರಮಕ್ಕೆ ಕಾಣ್ತೇನೆ ಈ ರೀತಿ ಇಲ್ಲಿ ರವೀಣ್ಣನವರಾಗ್ಲಿ ಸಿಡಿ ಅಂತ ಸರಂಗ್ ಗೋಟೂರು ಸಾಹೇಬಂತ ಯಾವ ಎಲ್ಲರೂ ನೋಡ್ತಾ ಇರ್ತಾರೆ ಸರನ್ ಗೋಟೂರು ಸಾಹೇಬನು ಅಷ್ಟೇ ನಾವು ಕರೆದಿದ ತಕ್ಷಣ ಬಂದು ನಮ್ಮೊಂದಿಗೆ ಭಾಗಿಯಾಗ್ತದೆ ಹಾಗೆ ನಮ್ಮ ಪ್ರಶಾಂತ್ ಪ್ರಕಾಶ್ ಅವರು ನಮ್ಮ ಡಾಕ್ಟರ್ ಸುಧಾಕರ್ ಅವರು ಸಿ ಎನ್ ಮಂಜುನಾಥ್ ಅವರು ಎಲ್ಲರಿಗಿಂತ ಮೀರಿ ನಮ್ಮ ಪ್ರೊಫೆಸರ್ ಕೃಷ್ಣೇರವರು ರಾಜಕಾಣಿಗಳ ಕೂಡ ಹಾಕ್ತಾರೆ ಅಪ್ಪ ಏನು ಕೆಲಸ ನಾವು ಹಾಕಿದ್ರೆ ನಿಮ್ಮ ಜೊತೆ ಸ್ವಲ್ಪ ಕಷ್ಟ ಆಗುತ್ತೆ ಆದರೆ ಪ್ರೊಫೆಸರ್ ಕೃಷ್ಣೇಗೌಡರು ಗುರುಗಳ ಮಾರ್ಗದರ್ಶನದಲ್ಲಿ ಇವತ್ತು ನಾಳಪ್ರಭು ಕೆಂಪೇಗೌಡರ ಪ್ರತಿಷ್ಠಾನದ ಒಂದು ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ತಗೊಂಡು ಇವತ್ತು ನಮ್ಮ ಮುಂಚೂಣಿಯಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ ಹಾಗಾಗಿ ಅವರು ಹಾಗೆ ನಮ್ಮೆಲ್ಲ ನಮ್ಮ ಮಾಜಿ ಸಚಿವರು ಗೋಪಾಲಣ್ಣ ಬೈರತಿ ಬಸವರಾಜನವರು ನಮ್ಮ ಮುರ್ರಾಜನವರು ಪಿ ಸಿ ಅವರು ನಮ್ಮ ಕೋಲಾರದ ಒಂದು ಮುನಸ್ವಾಮಿ ಅವರು ನಮ್ಮ ಬೆಂಗಳೂರು ಸೌಧ ನಮ್ಮ ಕೃಷ್ಣಪ್ಪನವರು ನಮ್ಮ ಹಾಸನದ ನಮ್ಮ ಎಚ್ ಕೆ ಸುರೇಶ್ ಅವರು ನಮ್ಮ ತುಮಕೂರಿನ ಸುರೇಶ್ ಗೌಡರು ಜ್ಯೋತಿ ಪ್ರಕಾಶ್ ಅವರು ಜ್ಯೋತಿ ಗಣೇಶ್ ಅವರು ನಮ್ಮ ರಾಮಮೂರ್ತಿ ಸಾಹೇಬರು ಗೋಪಿನಾಥರೆಡ್ಡಿ ಅವರು ಬೋಪಯ್ಯ ಸಾಹೇಬರು ಅಪ್ಪಚ್ಚು ರಂಜನ್ ಸಾಹೇಬರು ಎಲ್ಲ ಇವತ್ತು ರಾಮಮೂರ್ತಿ ಸಾಹೇಬ್ರು ಎಲ್ಲರೂ ರವಿ ಅಣ್ಣನವರು ನಮ್ಮ ವಿಧಾನಸಭಾ ಪರಿಷತ್ತಿನ ಸದಸ್ಯರು ರವಿಕುಮಾರ್ ಅವರು ನಮ್ಮ ಧೀರಜ್ ಮುರ್ರಾಜ್ ಶಿವ ನಾಯಕರು ದೊಡ್ಡಪಡ ನಾಯಕರು ನಮ್ಮ ರವಿ ಅಣ್ಣನವರು ಶಿಡ್ಡಟ್ಟದ ಶಾಸಕರು ಹೀಗೆ ಎಲ್ಲರು ಇವತ್ತೆಲ್ಲರೂ ಒಮ್ಮತದಿಂದ ಒಂದು ಮನಸ್ಸಿಗೆಲ್ಲ ಇವರು ಅವರು ಅವರು ಇದು ಯಾರನ್ನು ಯಾರು ನಡೆಸಿರಲ್ಲ ಇದೇನಿರಲು ಈ ಕಾರ್ಯಕ್ರಮ ನಾಡಪ್ರಭು ಕೆಂಪೇಗೌಡರನ್ನು ನಡೆಸಕ್ಕೆ ಮಾಡಿರುವಂತ ಈ ಕಾರ್ಯಕ್ರಮ ಯಾವ ಉದ್ದೇಶವಿಲ್ಲ ಯಾವ ಉದ್ದೇಶದಿಂದ ಮಾಡಿರುವಂತ ಈ ಕಾರ್ಯಕ್ರಮ ಅಂತ ಆಮೇಲೆ ನಾಡಪ್ರಭು ಚೆಪ್ಪೆಗೂರು ತಮಗೆಲ್ಲ ಗೊತ್ತಿದ್ದಂಗೆ ನನಗೆ ಸಮಂತ ರಾಜಿ ಮಿತಿಯಾದಂಥ ಅಧಿಕಾರ ಮಿತಿಯಾದಂಥ ಹಣ ಆದರೆ ಅವರಿಗೆ ವಿಜಯನಗರ ಸಾಮ್ರಾಜ್ಯವನ್ನು ನೋಡಿ ಆ ವಿಜಯನಗರ ಸಾಮ್ರಾಜ್ಯದಂತಲೇ ನಮ್ಮ ಬೆಂಗಳೂರನ್ನ ಕಟ್ಟಬೇಕು ನನಗೇನೇ ಮಿತಿಯಾಗಿದ್ರು ನನ್ನ ಬದ್ಧತೆ ನನ್ನ ಕಾಳಜಿ ಅದಕ್ಕೆ ಮಿತಿ ಇಲ್ಲ ಇವತ್ತು ನಮ್ಮ ಬೆಂಗಳೂರು ಇವತ್ತು ಹೇಳಬೇಕಂದ್ರೆ ಹಿಂದೆ ನಮ್ಮ ನರಸಿಂಹನವರು ಕೇಳಬೇಕು ಇವತ್ತಿಗೂ ಇಡೀ ಭಾರತದಲ್ಲಿ ಈ ರೀತಿ ಪ್ರಸ್ತುತವಾದಂತಹ ನಗರ ಯೋಜನೆಯನ್ನ ಇಡೀ ಭಾರತದಲ್ಲಿ ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಯೋಜನೆಯನ್ನ ಕೊಟ್ಟವ್ರೆ ಪ್ರಾಣಪ್ರಭು ಕೆಂಪೇಗೌಡ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ ಯಾತಕ್ಕಿದ ಉಲ್ಲೇಖ ಮಾಡ್ತಿದ್ವಿ ಇವತ್ತಿಗೂ ನಾವು ಬಯಸಿಮೆ ಬೆಂಗಳೂರು ಸುತ್ತಮುತ್ತ ಎಲ್ಲರೂ ಬಯಸಿಮೆ ನೀರಿನ ದೊಡ್ಡ ಅಭಾವ ಇನ್ನೊಂದು ಆರ್ಥಿಕ ಬುಗ್ಗಟ್ಟು ಇನ್ನೊಂದು ಬೆಳ ಬೆಳೆದಂತ ಬೆಳೆಗಳಿಗೆ ವ್ಯಾಪಾರ ಆಗ್ಬೇಕು ನಮ್ಮ ಬದುಕು ಉತ್ತಮವಾಗಿರ್ಬೇಕು ನೀರಿಲ್ಲ ಎಲ್ಲರಿಗೂ ನಗರ ಬೇಕು ವಹಿವಾಟು ಮಾಡಬೇಕು ಇದನ್ನೆಲ್ಲ ಹೇಗೆ ಒಟ್ಟಿಗೆ ತರಬೇಕು ಹಾಗಾಗಿ ಇವತ್ತು ಎಲ್ಲರಿಗೂ ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಿಗೂ ಎಲ್ಲ ನಗರಕ್ಕೂ ಇವತ್ತಿಗೂ ಆ ಐನೂರು ವರ್ಷ ಮಾತ್ರ ಅಲ್ಲ ಇವತ್ತಿಗೂ ಪ್ರಸ್ತುತವಾಗಿರುವಂತ ಒಂದು ಆಡಳಿತವನ್ನು ಕೊಟ್ಟವ್ರೆ ಪದಕ್ಕೆ ಹಾಗಾಗಿ ಇಂಥ ಮಹಾನ್ ವ್ಯಕ್ತಿಗೆ ನಾವೆಲ್ಲರೂ ಗೌರವವನ್ನು ಸಲ್ಲಿಸಿ ನಾವು ಪ್ರೇರಣೆ ಪಡಿಬೇಕು ಇವತ್ತು ಬರೀ ಅವರ ಮಾಡಿದ ಕೆಲಸವನ್ನು ಹೇಳಿ ನೀವೇನು ಮಾಡ್ತೀರಪ್ಪ ಅಂತ ನೀವನ್ನೂ ಕೇಳಿ ಹಾಗಾಗಿ ಅಂತ ಮಹಾನ್ ವ್ಯಕ್ತಿಗಳನ್ನು ಕಾರ್ಯದಿಂದ ನಾವೆಲ್ಲ ಪ್ರೇರೇಪಣೆಯನ್ನು ಪಡೆದು ಅವರ ದಾರಿಯಲ್ಲಿ ನಾವು ಸಹ ನಾಡಿಗೆ ಸಲ್ಲೋ ರೀತಿಯಲ್ಲಿ ಪ್ರಸ್ತುತವಾಗಿರುವಂಥ ನಾಯಕತ್ವವನ್ನು ಕೊಟ್ಟು ಉತ್ತಮ ಆಡಳಿತವನ್ನು ಕೊಟ್ಟು ಜನಪರವಾಗಿ ಬರೀ ನಮ್ಮ ಸ್ವಾರ್ಥ ನಮ್ಮ ಸೌತಕ್ಕಾಗಲ್ಲ ಜನರಿಗಾಗಿ ಯಾವ ರೀತಿ ನಡೆಬಾರು ಕೆಪೇ ಕೆಲಸ ಅದೇ ದಾರಿಯಲ್ಲಿ ನಾವು ಮಾಡುವಂಥದ್ದಾಗಬೇಕು ಹಾಗೆ ನಾಡಪ್ರಭು ಕೆಂಪೇಗೌಡರು ಹತ್ತಾರು ದುರ್ಗಗಳನ್ನು ಕಟ್ಟಿದ್ರು ಈ ಹತ್ತಾರು ದುರ್ಗಗಳನ್ನು ಅಭಿವೃದ್ಧಿಯನ್ನು ಮಾಡಿಸ್ಬೇಕು ಇವತ್ತೆಲ್ಲ ರುತ್ರಿದುರ್ಗ ಹುಲಿ ದುರ್ಗ ಸಾವಣದುರ್ಗ ಆಗಲಿ ರಾಮಗಿರಿ ಆಗಲಿ ಈ ರೀತಿ ಹತ್ತಾರು ದುರ್ಗಗಳನ್ನು ಏನು ಕಟ್ಟಿದ್ರು ಅವನ್ನೆಲ್ಲವನ್ನು ಅಭಿವೃದ್ಧಿ ಮಾಡಿಸ್ಕೊಂಡಾಗ ಕೆಲಸಗಳು ಆಗಬೇಕು ಮತ್ತು ಬೆಂಗಳೂರು ನಗರದಲ್ಲೂ ಇನ್ನೂ ಉತ್ತಮವಾಗಿ ಸುರಕ್ಷಿತವಾಗಿ ಎಲ್ಲ ರೀತಿಯಾದಂಥ ಮೂಲಭೂತ ಸೌಕರ್ಯ ಕೊಟ್ಟು ಸಮಾನತೆ ಎಲ್ಲರಿಗೂ ಮನೆ ಎಲ್ಲರಿಗೂ ಮೂಲಭೂತ ಹಕ್ಕುಗಳೇನಿದೆಯೋ ಹಕ್ಕುಗಳನ್ನು ಒದಗಿಸಿ ಇನ್ನು ಮುಂದೂಕಲು ಸಹ ಬೆಂಗಳೂರು ನಗರ ಪ್ರಸ್ತುತವಾಗಿರಬೇಕು ಆ ರೀತಿ ಆ ದಾರಿಯಲ್ಲಿ ಕೆಲಸ ಮಾಡೋಣ ಮತ್ತು ಇವತ್ತು ಈ ಕಾರ್ಯಕ್ರಮ ಇನ್ನೂ ಅರ್ಥಪೂರ್ಣವಾಗಿ ಮಾಡೋದು ಹೇಗೆ ನಾಡಪ್ರಭು ಕೆಂಪೇಗೌಡರು ಏನೋ ಒಂದು ಸೈಲೆಂಟ್ ಆಗಿ ಎಲ್ಲ ಹಳ್ಳಿಗಳಲ್ಲಿ ನಗರಗಳಲ್ಲಿ ಚಿಕ್ಕ ನಗರ ದೊಡ್ಡ ನಗರ ಎಲ್ಲ ಕಡೆಯೂ ಶಿಕ್ಷಕರಾಗಿ ಡಾಕ್ಟರ್ ಆಗಿ ಹಾರ್ಟಿಕಲ್ಚರ್ ಅಗ್ರಿಕಲ್ಚರ್ ಪ್ರಗತಿಪರ ಹಲವಾರು ಕ್ಷೇತ್ರದಲ್ಲಿ ಸಾಧನೆ ಮಾಡುವುದನ್ನು ಗುರುತಿಸಿ ಇವತ್ತು ಅದಕ್ಕೆ ಆಯ್ತು ಅಧ್ಯಕ್ಷತೆ ವಹಿಸಿದವರು ನಮ್ಮ ಎಕ್ಸ್ ವೈಸ್ ಚಾನ್ಸಲರ್ ಗೌಡರು ಹಾಗೂ ನಮ್ಮ ವಾಚ್ ಕಂಪ್ನಿಯ ನಿರ್ದೇಶಕರಾಗಿದ್ದಂಥ ಅವರು ಅವ್ರಿಡೀಸ್ ಸಮಿತಿ ಇವತ್ತು ಏನೊಂದು ನಾಡಪ್ರಭು ಕೆಂಪೇಗೌಡರ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಮೂರು ದಿನ ಕೊಡುವಂಥದಕ್ಕೆ ಆಯ್ಕೆಯನ್ನು ಮಾಡ್ತೀವಿ ಇನ್ನು ಕೆಲನಾಡ ಪ್ರಭು ಕೆಂಪೇಗೌಡರ ಪ್ರಶಸ್ತಿಯನ್ನು ಇಪ್ಪತ್ತೈದು ದಿನಕ್ಕೆ ಕೊಡುವಂಥದ್ದಾಗ್ತದೆ ಇವತ್ತು ಅವರೆಲ್ಲ ಮಾಡುವಂಥ ಕೆಲಸಗಳು ಯಾವ ರೀತಿ ನಾಡ ಪ್ರಭು ನಿಸ್ವಾರ್ಥವಾಗಿ ಸಮಾಜಕ್ಕೆ ಸಲ್ಲಿಸಿದ್ರು ಅದೇ ದಾರಿಯಲ್ಲಿ ಈ ಇಪ್ಪತ್ತೈದು ಜನನು ಪ್ರತಿಯೊಬ್ಬರು ಮಾಡಿರುವ ಒಂದೊಂದು ಕೆಲಸಗಳು ಕೇಳಿದ್ರೆ ನಿಜಕ್ಕೂ ನಮಗೆಲ್ಲ ಪ್ರೇರೇಪಣೆ ಆಗುತ್ತೆ ಅಂಥ ಪ್ರೇರೇಪಣೆದಾಯಕವಾಗಿರುವಂಥ ವ್ಯಕ್ತಿಗಳನ್ನು ಗುರುತಿಸಿ ಈ ವೇದಿಕೆಯಲ್ಲಿ ಒಂದು ಸಾರ್ಥಕವಾಗಿರಬೇಕು ಒಂದು ಒಳ್ಳೆಯ ಸಂದೇಶನ ಕೊಡಲಿಕ್ಕೋಸ್ಕರ ಅವರು ಗುರುತಿಸಿ ಮತ್ತು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಆಗ್ತಿದೆ ಹಾಗಾಗಿ ಅವರಿಗೆ ಜೋರಾಗಿ ನೀವು ಚಪ್ಪಾಳೆ ಅಂತ ಮೂಲಕ